ಅದೆಲ್ಲ ಕೇಳ್ಬೇಡ, ಅದೆಲ್ಲ ಕೇಳ್ಬೇಡ ಸುಮಾ, ಪ್ಲೀಸ್ ಸುಮಾ. ನಿಮ್ಮ ಅಕ್ಕನಿಗೋಸ್ಕರ ಅಷ್ಟು ಮಾಡಲ್ಲ ಸುಮಾ ನೀನು. ಅಕ್ಕ, ನಾನೇನು ತ್ಯಾಗ ಮಾಡ್ತೀನಲ್ಲ, ಆ ತ್ಯಾಗಕ್ಕೊಂದು ಬೆಲೆ ಅಂತ ಇರ್ಬೇಕಕ್ಕ. ಆ ಬೆಲೆಗೆ ಅವನು ಯೋಗ್ಯನಲ್ಲ, ಆಯ್ತಾ? ನೋಡು, ಈಗ ಹೇಳು, ಅದು ಏನಾಯ್ತು ಅನ್ನೋದು ಹೇಳಕ್ಕ. ಹೇಳಲೇ ಸೀಮಿ, ಹೇಳು, ಏನಾಗಿತ್ತದು, ಎದಕ್ಕೆ ಹಂಗೆ ಮಾಡಕತ್ತಿದಿ ಹೇಳು. ಅವತ್ತು ಅವತ್ತು ನಾನು ಅವನ ಜೊತೆಗೆ ಬರ್ಡೇ ಕೇಕ್ ಕಟ್ ಮಾಡಕಂತ ಹೋದ್ನಲ್ಲ, ಅವತ್ತು ನಾನು ನಾರ್ಮಲ್ ಫೋಟೋ ತಗೊಳೋಣ, ನಮ್ಮಿಬ್ರಿಗೂ ನೆನಪಿಗಿರುತ್ತ ಅಂದ. ನಾನು ಹ್ಞೂ ಅಂತ ಅಂದೆ. ಆದ್ರವ ಅದನ್ನ ಇಟ್ಕೊಂಡು ಮಾರ್ಕ್ ಮಾಡಿ ಈಗ ನನಗೆ ಬ್ಲ್ಯಾಕ್ ಮೇಲ್ ಮಾಡಕತ್ತಾನ. ನಿನ್ ತಂಗಿನ ನಿನ್ ತಂಗಿನ ಮದುವೆ ಮಾಡ್ಕೊಡು, ಇಲ್ಲ ಅಂದ್ರೆ ನಾನು ನೀನು ಎಲ್ಲಾನು ಎಲ್ಲರಿಗೂ ಕಳಿಸ್ತೀನಿ, ಸೋಷಿಯಲ್ ಮೀಡಿಯಾದಾಗ ಬಿಡ್ತೀನಿ ಅಂತ ಹೇಳಕತ್ತಾನ.
ಏನವ ಅದು? ಏನ್ ಎಂತ ಫೋಟೋ ಇಟ್ಕೊಂಡು ಏನ್ ಮಾಡತ್ತಾನ? ಅದು ಟಿವಿಯಾಗೆಲ್ಲ ತೋರಿಸ್ತಾರಲ್ಲ, ಏನೇನ ಹೊಲಸ್ ಹೊಲಸ್ ಫೋಟೋ ಮಾಡೋದು, ಅದನ್ ಮಾಡ್ಯಾನ ಏನ?
ಹ್ಞೂ ಅಪ್ಪ, ಹೌದು. ಈಗ ನಿಮ್ಮ ತಂಗಿ ನನಗೆ ಮದುವೆ ಮಾಡಿಕೊಡು, ಇಲ್ಲ ಅಂದ್ರೆ ನಿನ್ ತಂಗಿದು ನಿಂದು ಕೂಡ ಜೀವನ ಹಾಳು ಮಾಡ್ತೀನಿ ಅಂತ ಹೇಳಕತ್ತಾನಪ್ಪ. ಅದಕ್ಕೆ ನನಗೆ ಏನು ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ. ಮೊದ್ಲು ಅವನ್ ನೋಡೋಣ, ಸುಮ್ಮನೆ ಹೆಂಗಾರೆ ಮಾಡಿ ಮದ್ವೆಗೆ ಒಪ್ಸೋಣ ಅಂತ ಓಡ್ ಬಂದಪ್ಪ. ಅಪ್ಪ, ಈ ವಿಷಯನ ಹೇಳ್ತಿದ್ದಿಲ್ಲ, ನೀವು ಯಾರೂ ಮದ್ವೆ ಮಾಡ್ಕೊಳಕ್ ಒಪ್ಕೊಳಕವಲ್ರಿ. ಅದಲ್ದ ಸುಮಾಗ ಅನಿಲ್ ಬಗ್ಗೆ ಎಲ್ಲ ಗೊತ್ತು, ಅದಕ್ಕೆ ಎಲ್ಲ ಹೇಳ್ಬೇಕಾತು. ಅಪ್ಪ, ಈಗ ಬೇರೆ ದಾರಿನ ಇಲ್ಲಪ್ಪ, ನಮ್ಗಿರೋದಿದು ಒಂದೇ ದಾರಿ. ಇವ್ರಿಗೇನಾರು ವಿಷಯ ಗೊತ್ತಾದ್ರ ನನ್ನ ಮನ್ಯಾಗ ಇಟ್ಕೊಳಲ್ಲಪ್ಪ, ಅವ್ರು ಬರ್ತಾರ, ಅಷ್ಟ್ರೊಳಗ ನೀವೇನಾರ ಒಂದು ನಿರ್ಧಾರ ಮಾಡ್ರಪ್ಪ. ಅಂದ್ರೆ ನೀನು ಮಾವರಿಗೆ ವಿಷಯ ಹೇಳಿಲ್ಲ ನೀನ? ಇಲ್ಲ ಸುಮಿ, ಹೇಳಿಲ್ಲ. ನಂಗೆ ಹೇಳಕ್ ಧೈರ್ಯನೂ ಬರುವಲ್ದು. ಮೊದ್ಲ ಅವನ ಜೊತೆಗೆ ಹೋಗಿ ತಪ್ಪು ಮಾಡೀನಿ, ಇನ್ನೇನಂತಾರ, ನನ್ನನ್ನು ಸಾಯಿಸ್ತಾರ, ಇಲ್ಲ ಹೋಗಿ ನಿಮ್ಮಪ್ಪನ ಮನೆಗಂತ ಮತ್ತೆ ಅವನ ಅಪ್ಪನ ಕರೀತಾರ. ಅವರು ನನಗೆ ಬೆನ್ನೆಲುಬಾಗಿ ನಿಲ್ಲಲ್ಲ, ಯಾವತ್ತೂ ನಿಲ್ಲಲ್ಲ. ಈಗ ಈ ಕಷ್ಟದಿಂದ ಹೆಂಗ್ ಪಾರಾಗದು ಸುಮಿ, ಹೆಂಗ್ ಪಾರಾಗದು?
ಗೊತ್ತಾತ ಸೀಮಾ ನಿನ್ಗ? ಈಗ ಗೊತ್ತಾತ ಎದಕ್ಕೆ ಹೇಳ್ತೀವಿ ನಾವು? ಯಾಕ ಯಾರ್ದಾದ್ರೂ ಒಬ್ರದ್ದು ಸ್ನೇಹ ಮಾಡ್ತೀವಿ ಅಂದಾಗ ಅಳದು ತೂಗಿ ಮಾಡ್ಬೇಕು ಅನ್ನೋದು ಈಗ ಗೊತ್ತಾತ?
ಅರೇ ಅದು ಅದು
ನೀನು ಹೇಳ್ಬೇಡ, ನಾ ಎಲ್ಲ ಕೇಳಿಸ್ಕೊಂಡೆ. ನಂಗೆ ನಿನ್ನ ಮ್ಯಾಗ ಮೊದ್ಲಿಂದ ಅನುಮಾನ ಇತ್ತು, ಇಂಥದ ಒಂದ ಏನ ಆಗೈತೆ ಅಂತ ನನಗೆ ಅನುಮಾನ ಇತ್ತು. ಅದು ಕೊನೆಗೆ ನಿಜ ಆತ್ ನೋಡು.
ರೀ ರೀ ನನ್ನ ಕ್ಷಮಿಸ್ಬೇಡ್ರಿ. ನೀವು ನನಗೆ ಗೊತ್ತು, ನೀವು ಇಲ್ಲೇ ಬಿಟ್ಟು ಹೋಗ್ತೀರಿ ನನ್ನ. ರೀ ಹಂಗೆ ಮಾಡಬೇಡ್ರಿ ರೀ, ನನಗೆ ಹಂಗೆ ಮಾಡಬೇಡ್ರಿ ರೀ. ಇನ್ನೊಂದ್ಸರಿ ತಪ್ಪು ಮಾಡಲ್ಲ ರೀ, ನಿಜ ರೀ, ನಿಜ ಮಾಡಲ್ಲ ರೀ. ಕರ್ಕೊಂಡು ಹೋಗ್ರಿ ನನ್ನ. ನನ್ನ ತಪ್ಪಾಗೈತ್ರಿ, ನನ್ನ ತಪ್ಪಾಗೈತಿ.
ಇಲ್ಲ ಸೀಮಾ, ಇದ್ರಾಗ ನಿನ್ನ ತಪ್ಪು ನಿಜವಾಗ್ಲೂ ಇಲ್ಲ ಅಂತಾದ್ರೆ ನಾನು ಯಾವತ್ತೂ ನಿನ್ನ ಕೈ ಬಿಡಲ್ಲ. ಅಂತ ಸುಳೆ ಮಕ್ಕಳಿಗೆ ಮೊದ್ಲು ಬುದ್ಧಿ ಕಲ್ಸನ.
ಅಂದ್ರೆ ನಿಮ್ಗೆ ನನ್ನ ಮ್ಯಾಗ ಸಿಟ್ಟಿಲ್ಲ?
ನಿನ್ನ ಮ್ಯಾಗ ನಿನ್ನ ಮ್ಯಾಗ ಸಿಟ್ಟಂತ್ರ ಐತಿ, ಇಲ್ಲ ಅಂತಲ್ಲ. ನೀವೊಂದು ಸ್ವಲ್ಪ ಯೋಚನೆ ಮಾಡಿ, ಯಾರ ಜೊತೆಗೆ ಹೊಂಟೀನಿ, ಯಾವ ಟೈಮಿಗೆ ಹೊಂಟೀನಿ ಅಂತ ನೀನು ಅವತ್ತೊಂದು ಚೂರು ಯೋಚನೆ ಮಾಡಿದ್ದಿದ್ರೆ ಈ ಪರಿಸ್ಥಿತಿ ನಿನಗೆ ಬರ್ತಿರ್ಲಿಲ್ಲ ಸೀಮಾ.
ಆ, ನೋಡಪ್ಪ, ಅದು ಮಳ್ಳು ತಿಳಿದ ಮಾಡಿಬಿಟ್ಟಾಳ. ಅವ ಏನ ಹೊಲಸು ಹೊಲಸು ಫೋಟೋ ಇಟ್ಕೊಂಡು ನನ್ನ ಯಾಣೆ ಮಗಳ ಮದುವೆ ಆಗ್ಬೇಕಂತ ಹೊಂಟಾನಂತಲ್ಲಪ್ಪ, ಏನು ಮಾಡೋದಪ್ಪ ಇದಕ್ಕೆ?
ಅತ್ತಿಯರ, ಇದು ಇಂಥವೆಲ್ಲ ಈಗೆಲ್ಲ ಕಾಮನ್ ಆಗ್ಯಾವ್ರಿ, ನೀವು ತಲೆ ಕೆಡ್ಸ್ಕೊಬೇಡ್ರಿ. ಅದ್ರಾಗಿರೋದು ಆ ಕೆಲ್ಲ ಅಂತಂದು ಮೊದ್ಲು ನಾವು ಕನ್ಫರ್ಮ್ ಮಾಡ್ಕೊಳ್ಳೋಣ.
ರೀ, ಅಂತ ದೊಡ್ಡ ತಪ್ಪು ನಾ ಮಾಡಿಲ್ಲ ರೀ. ನಿಜವಾಗ್ಲೂ ಆ ಫೋಟೋ ನಾನು ಅಲ್ಲ ರೀ, ನಿಜವಾಗ್ಲೂ ನಾನು ಅಲ್ಲ. ನಾ ಕರೆ ಹೇಳಕತ್ತೀನಿ, ನನ್ನ ನಂಬ್ರಿ. ನನ್ನ ಫೋನು ಆಟೋಮೆಟಿಕ್ ರೆಕಾರ್ಡ್ ಆಗುತ್ತಾ, ಅವ ಮಾತಾಡಿರೋದೆಲ್ಲ ರೆಕಾರ್ಡ್ ಐತಿ, ಬೇಕಾದ್ರೆ ನಾನು ನಿಮಗೆ ಕೇಳಿಸ್ತೀನಿ. ನಿಜವಾಗ್ಲೂ ಐತ್ರಿ. ನಾನು ನಾನು ಅದನ್ನ ಆ ವಿಷಯನೇ ಮರ್ತ್ಬಿಟ್ಟಿದ್ದೆ. ನನ್ನ ಫೋನ್ ಆಟೋಮೆಟಿಕ್ ರೆಕಾರ್ಡ್ ಇಟ್ಟೀನಿ.
ಹ್ಞೂ ಇನ್ನೇನು ಒಳ್ಳೇದಾತಲ್ಲ, ಸಾಕು. ಅವ ನೀನು ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಹತ್ತಾನಂತ ಒಂದು ನಾ ಸೈಬರ್ ಕಂ ಪೊಲೀಸಿಗೆ ಕಂಪ್ಲೇಂಟ್ ಕೊಡ್ತೀನಿ, ನೋಡೋಣ. ಆಮೇಲೆ ಆತಂದು I D, ಆಮೇಲೆ ಅದು ಏನೇನದಾವ ಅವನು ಎಲ್ಲ ಫೋಟೋಸು ಸೈಬರ್ ಅವರೇ ಎಲ್ಲ ಡಿಲೀಟ್ ಮಾಡಿಸ್ತಾರೆ. ಇವನ್ ಅಪ್ಲೋಡ್ ಆಗೋಕ್ಕೂ ಬಿಡಲ್ಲ, ತಲೆ ಕೆಡ್ಸ್ಕೊಬೇಡ.
ಹೌದಾ? ಹಂಗೆ ಮಾಡ್ಬೋದಾ? ಅವ ಅದನ್ನೆಲ್ಲಾನು ಅದು ಎ ಐ ಬಂದಿತ್ತಲ್ಲ, ಅದರಿಂದ ಮಾಡ್ಯಾನೋ ಅಥವಾ ಯಾವ ಥರ ಮಾಡ್ಯಾನೋ ಗೊತ್ತಿಲ್ಲ. ಆದ್ರೆ ಭಾಳ ಅಸಹ್ಯವಾಗದವ್ರಿ ಫೋಟೋ.
ಅಳಿಯಾರಷ್ಟು ಹೇಳ್ತಾರಲ್ಲವ, ಸಮಾಧಾನ ಮಾಡ್ಕೊ.
ನಿನ್ನ ಗಂಡನಾಗಿ ನಿನ್ನ ಜೊತೆಗಿರ್ಬೇಕಾಗಿರೋದು ನನ್ನ ಕರ್ತವ್ಯ. ನೀನು ತಪ್ಪೇ ಮಾಡಿಲ್ಲ ಅಂದಾಗ ನಿನ್ನ ಬೆನ್ನಿಂದ ನಿಲ್ಲಿಲ್ಲ ಅಂದ್ರೆ ನಾನಂತ ಗಂಡ ಹೇಳ, ಹೌದಿಲ್ಲ?
ಹ್ಞೂ ಹೌದು ಹೌದ್ರಿ, ನಿಜವಾಗ್ಲು ನಿಮ್ಮಂತರನ್ನ ಅರ್ಥ ಮಾಡ್ಕೊಳ್ಳಿಲ್ಲ, ಎಷ್ಟು ದೊಡ್ಡ ತಪ್ಪು ಮಾಡಿಬಿಡ್ತಿದ್ದೆ ನಾನು. ತಮ್ಮರ, ಇದೊಂದು ಸರಿ ಏನ ಮಾಡ್ಯಾಳ, ಅದನ್ನ ಮನ್ಸಿಟ್ಕೊಂಡು ಊರಿಗೆ ಕರ್ಕೊಂಡು ಕಿರಿಕಿರಿ ಮಾಡಬೇಡ್ರಿ.
ಅತ್ತಿಯರ, ಆಕಿನ್ನ ಕೇಳ್ರಿ. ನಾನು ಆಕಿಗೆ ಟೈಮ್ ಕೊಡಲ್ಲ ಅನ್ನೋದೊಂದು ಬಿಟ್ರೆ ಬೇರೆ ಏನೂ ನಾನು ಆಕಿ ಜೊತೆಗೆ ನಾನು ಅಸಭ್ಯವಾಗಿ ನಡ್ಕೊಂಡಿಲ್ಲ, ಆಕಿಗೆ ಏನೂ ಕಾಟ ಕೊಟ್ಟಿಲ್ಲ. ಹೌದು, ನಾನು ಯಾಕೆ ದುಡಿಯಕತ್ತೀನಿ? ನಾಳೆ ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಮನೆ ಚಂದಿರ್ಲಂತಲ್ರಿ. ಈಗ ಹರಿಯ ಇದ್ದಾಗ ದುಡಿದ್ರ ನಾಳೆ ಮಕ್ಕಳಿಗೆ ಓದ್ಸಕ ಬರ್ಸಕ, ಆಮೇಲೆ ನಮ್ಗೆ ಏನಾರ ಒಂದಿಷ್ಟು ಅನುವಾಪತಿಗೆ ಬರ್ತಾವ ವಯಸ್ಸಾದ್ಮೇಲೆ. ಹಿಂಗ ಇರಲ್ಲಲ್ರಿ, ಹೌದಲ್ರಿ ಅತ್ತಿಯರ? ಕಾಲು ಹಿಂಗ ಇರ್ತನ್ರಿ. ಅದನ್ನ ನಮ್ಮವ್ವ ನಮಗೆ ಹೇಳಾಳ, ಆ ಕಾರಣಕ್ಕಾರ ರೀ, ಮತ್ತಿನ್ನೇನಿಲ್ಲ. ಈಕಿ ಅದನ್ನ ಅಪಾರ್ಥ ಮಾಡಿಕೊಂಡು ನನ್ನ ಗಂಡ ನಂಗೆ ಟೈಮ್ ಕೊಡಲ್ಲ ಅಂತ ಹೇಳಿ ತಾನ ನಿರ್ಧಾರ ಮಾಡಿ ಕೇಳ್ರಿ ಅತ್ತೀರ. ಅವತ್ತು ನಿಮಗೂ ಹೇಳಿದ್ನಲ್ಲ ನಾನು, ಹನ್ನೆರಡು ಗಂಟೆಗೆ ಈಕಿ ರೂಮ್ನಾಗ ನಾನು ಮಕ್ಕೊಂಡಿರ್ತಾ ಅಂತೇಳಿ ಈಕಿಗೆ ಹೋಗಿನ್ರಿ ನಾ ಕೇಕ್ ತೊಗೊಂಡು. ನಮ್ಮ ಮನ್ಯಾಗ ಕೇಕ್ ಕಟ್ ಮಾಡೋ ಪದ್ಧತಿನೇ ಇಲ್ಲ. ನಮ್ಮವ್ವ ನಮ್ಮಪ್ಪ ಬೇಜಾರಾಕಾರ ಅಂದ್ರೂ ನನ್ನ ಹೆಂಡತಿ ಸಂಬಂಧ ಅಲ್ಲ, ಏನೋ ಹೇಳ್ಬೋದು ನಮ್ಮವ್ಗ ನಮ್ಮಪ್ಪಗಂತ ನಾನು ಹೋಗಿನ್ರಿ. ಆದ್ರೆ ಈಕಿ ನನಗೆ ಅವತ್ತು ಹೋಗಿ, ನಾನು ಮನುಷ್ಯ ಅಲ್ರಿ, ಉಪ್ಪು ಖಾರ ತಿಂತೀನಿ, ನನ್ನ ಹೆಂಡತಿ ಏನದಿರುತ್ತಲ್ರಿ, ನನ್ನ ಹೆಂಡತಿ ಹಂಗೆ ಹೋಗ್ಯಾಳ ಅಂದಾಗ ನನಗೆಷ್ಟು ನೋವಾಗಿರ್ಬಾರ್ದು ಅತ್ತಿಯರ, ಹೌದಿಲ್ರಿ?
ಹೌದಪ್ಪ ಹೌದು, ಯಾರಾಗಿದ್ರು ಬೇಸರ ಮಾಡ್ಕೋತಾರೆ, ಅದು ಸಹಜ ಐತಿ, ಮನುಷ್ಯನ ಗುಣ ಅದು. ಹೌದು, ಅದ್ರಾಗ ತನ್ನ ಹೆಂಡತಿ ಹಿಂಗಂದ್ರ ಯಾರಿಗಾರ ಸಹಜ ಸಿಟ್ಟು ಬರೋದು. ನಾ ಬುದ್ಧಿ ಹೇಳ್ತೀನಪ್ಪ, ನಾ ಬುದ್ಧಿ ಹೇಳ್ತೀನಿ. ಇವತ್ತೊಂದಿನ ನೀನು ಇರು, ನಾಳೆ ಮುಂಜಾನೆ ಹೋಗುವಂತೆ ಅಂತ ಆಕೆ ಒಂದು ನಾಲ್ಕು ದಿನ ಇರ್ತಾಳಪ್ಪ ಇಲ್ಲೇ.
ಇಲ್ರಿ ಅತ್ತಿಯರ, ಬ್ಯಾಡ್ರಿ. ಆಕಿ ನಾಲ್ಕು ದಿನ ಅಲ್ರಿ, ಇವತ್ತು ನಾಳೆ ಮುಂಜಾನೆನೇ ಹೋಗ್ತೀವಿ. ಯಾಕಂದ್ರೆ ಅವ ಮತ್ತೆ ಸೋಷಿಯಲ್ ಮೀಡಿಯಾಗ ಅವನ್ನ ಅಪ್ಲೋಡ್ ಮಾಡಿದ್ರೆ ಭಾರಿ ಕಷ್ಟ ಐತಿ. ಅದಕ್ಕೆ ನಾವು ಹೋಗ್ಬಿಡ್ತೀವಿ ರೀ ಮುಂಜಾನೆ ಹೋಗಿ ಹಂಗೆ ಸೈಬರ್ ಪೊಲೀಸ್ ಹತ್ರ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ. ಕಂಪ್ಲೇಂಟ್ ಕೊಟ್ಟು ಮುಂದೆ ಏನು ಮಾಡಬೇಕು ಅಂತ ನೋಡೋಣಂತ್ರಿ. ಇಲ್ಲ ಅಂದರೆ ಇದು ಬಗೆ ಹರಿಯಲ್ರಿ. ಅದಕ್ಕೆ
ಮಾವ, ಅಷ್ಟ್ರೊಳಗ ಅವ ಏನಾರ ಮಾಡಿದ್ರ? ಹೌದ್ರಿ, ಅಷ್ಟ್ರೊಳಗ ಅವ ಏನಾರ ಮಾಡಿದ್ರ ಆಮೇಲೆ ಅವ ನಂಗೆ ಬ್ಲ್ಯಾಕ್ ಮೇಲ್ ಮಾಡ್ಯಾನ. ಹಳೆ ಫೋನ್ ಸಿಮ್ ಏನಾರ ತೆಗ್ದಿ ಅಂದ್ರೆ ಮಾತ್ರ ನಾನೇನು ಸುಮ್ಮನೆ ಬಿಡಲ್ಲ, ಚೇಂಜ್ ಮಾಡಿದ್ರು ಹೊಸದ್ ಕೊಡು ಅಂತ ಹೇಳ ನನ್ನ ನಂಬರು.
ನೀ ಏನಾರ ಅವಂಗ ಈ ಹೊಸ ಸಿಮ್ ಕೊಟ್ಟಿನಿಲ್ಲ, ಅದ್ರ ನಂಬರ್ ಏನಾರ ಕೊಟ್ಬಿಟ್ಟೇನೆ ಹೆದರಿ?
ಇಲ್ಲ, ಕೊಟ್ಟಿಲ್ಲ. ಎರಡು ಸಿಮ್ ಒಂದ ಫೋನ್ಗೆ ಹಾಕೊಂಡಿನಿ, ಎರಡು ಸಿಮ್ಮಿಂದಲ್ಲ. ಆದ್ರ ನೀವು ಮುರೀರಿ ಅಂದಿದ್ದಕ್ಕೆ ನಾನು ಮುರಿದು ಹೋಗ್ದಿಲ್ಲ, ಕ್ಷಮಿಸ್ರಿ. ಬೈಕ್ ಏನ್ ಮಾಡ್ತಾನ ಏನೋ ಅಂತ ಹೇಳಿ.
ಸರಿ ಸರಿ, ಸದ್ಯಕ್ಕೆ ಅವ್ನ ಟ್ರ್ಯಾಕ್ ಮಾಡಿ ಅವ್ನು ಹಿಡ್ಕೊಂಡು ಅವ್ನ ಫೋನ್ ಒಳಗಿರೋದೆಲ್ಲನೂ ಡಿಲೀಟ್ ಮಾಡಿಸಿ ಅವಂಗೊಂದು ಸರಿಗೆ ಪಾಠ ಕಲ್ಸೋವರೆಗೂ ನೀನು ಅವ ಏನು ಹೇಳ್ತಾನ ಅದನ್ನು ಕೇಳಕತ್ತೀನಿ ಅನ್ನಂಗನ ನಟಿಸು, ಆತಾ?
ಹ್ಞೂ ಹ್ಞೂ ರೀ.
ನಿಜವಾಗ್ಲಪ್ಪ, ನಾನು ಕೇಳಿದ್ ಕೇಳಿ ದೊಡ್ಡದೊಂದು ಗುಡ್ಡನ ತಲೆ ಮೇಲೆ ಬಂದು ಕುಂತಂಗಾಗಿತ್ತು. ನೀ ಅದನ್ನ ಎಷ್ಟು ಸುಲಭಕ್ಕೆ ಮಾಡ್ಬಿಟ್ಟಲ್ಲ.
ಇನ್ನೂ ಏನೂ ಆಗಿಲ್ಲ ಮಾವ. ಮೊದಲು ನಾವು ನಮ್ಮ ಮನೆಯವ್ರು ನಂಬಬೇಕಲ್ಲ, ನನ್ನ ಹೆಂಡತಿ ನಾನು ನಂಬಬೇಕು. ಆಮೇಲೆ ಸರಿ ತಪ್ಪು ಆಮೇಲೆ ನಿರ್ಧಾರ ಮಾಡೋಣ. ಮೊದಲು ನಾ ತಾಳಿ ಕಟ್ಟಿದ ಹೆಂಡತಿ ನಂಬೋದು ಗಂಡನಾಗಿ ನನ್ನ ಕರ್ತವ್ಯ.
ಕರೇನಪ್ಪ, ಕರೇನ. ಭಾಳ ಅದೃಷ್ಟ ಮಾಡ್ಯಾಳ ನನ್ನ ಮಗಳು. ಅದನ್ನ ಅರ್ಥ ಮಾಡ್ಕೊಳ್ದ ನನ್ನ ಮಗಳು ಭಾಳ ದುಡಿಕ್ಬಿಟ್ಲು. ಕರೇನ.
ಹೋಗು, ಮೊದ್ಲ ನಿನ್ ಗಂಡನ ಕಾಲಿ ಬಿದ್ದ ತಪ್ಪತ್ತಂತ ಕೇಳು, ಹೋಗು.
ಹ್ಞೂ ಅಪ್ಪ.
ಮಾವ, ಅದೆಲ್ಲ ಏನು ಬ್ಯಾಡ್ರಿ.
ಅಲ್ಲಪ್ಪ, ಒಂದ್ಸರಿ ಆಕಿಗೆ ಬುದ್ಧಿ ಬಿಟ್ಟಿ ಆಗ್ಲಪ್ಪ.
ಹಾಂ, ಈಗ ಆಕಿ ಸಗಣಿ ಹಾಕಿ ತಿನ್ನಂಗೆ ಆಗೈತ್ರಿ, ಸಾಕು. ಇನ್ನಕ್ಕಿಗೆ ದೇವರು ಒಳ್ಳೆ ಬುದ್ಧಿನ ಕೊಡ್ತಾನಂತ ನಾನು ನಂಬಿನಿ. ತಾಳ್ಮೆ ಮೊದಲು ಮುಖ್ಯ ಅನ್ನೋದು ಕಲ್ತ್ರೆ ಸಾಕಾಕಿ.
ಕರೇನಪ್ಪ, ಭಾಳ ಅದೃಷ್ಟ ಮಾಡ್ಯಾಳ ನನ್ನ ಮಗಳು. ಮಾವ, ನಿಜವಾಗ್ಲೂ ನೀವು ಭಾಳ ಗ್ರೇಟ್ ಮಾವ. ಅದು ಅಷ್ಟೆಲ್ಲ ಮಾಡಿದ್ರು ಅಕ್ಕನ ಕ್ಷಮಿಸಿದ್ರಲ್ಲ. ಏನ್ಲೇ, ಏನ್ ಹೇಳಕತ್ತಿ ನೀನು? ಆ ನೀನ್ ಅದಿಯಲ್ ನೀನು, ನೀನ ಮೊದ್ಲು ನನಗೆ ಮನ್ಯಾಗಿರೋ ದುಶ್ಮನ್. ಇಟತ್ತು ಹೇಳಕತ್ತಾರ ನಿಂತ್ಕೊಂಡು ತಾಳ್ಮೆ ಇರ್ಲಿ ತಾಳ್ಮೆ ಇರ್ಲಿ. ಏನ್ ಹೇಳಕತ್ತಾಳ ನಿಮ್ಮ ಅಕ್ಕ ನಿಮ್ಮ ತಂಗಿ, ಅದನ್ನ ಅರ್ಥ ಮಾಡ್ಕೊ ಮೊದ್ಲು. ಹಂಗ ಹುಯ್ಯನ ಹುಯ್ತನ ಜಗಳಕ್ಕೆ ಹೋಗ್ಬಿಡಕಿ ಮ್ಯಾಗ. ಅಕ್ಕ, ನಾ ಏನ್ ಹೇಳಿದೆ ಗೊತ್ತನ? ನೀವು ಒಳ್ಳೆಯರು ಅಂತ ಹೇಳಿದೆ. ನೀ ಏನೇ ತಪ್ಪು ಮಾಡಿದ್ರು ನಿನ್ನ ನಂಬಿದ್ರಲ್ಲ. ನಾ ಎಷ್ಟೋ ಮಂದಿ ನೋಡೀನಿ, ಹಿಂದ ಮುಂದೆ ಯೋಚನೆ ಮಾಡ್ಲಾರ ಮೊದ್ಲು ತಲೆನ ಕಡ್ದಿರೋದನ್ನು ನೋಡಿ ನಾನು, ಆಯ್ತಾ, ಮೋಸ ಮಾಡ್ಯಾಳ ನನಗಂತೇಳಿ. ಆದ್ರ ನೀ ನಿಜವಾಗ್ಲೂ ಹೋಗಿ ಅಂತ ಗೊತ್ತಿದ್ರು ನೀನ್ ತಪ್ಪು ಮಾಡಿಲ್ಲ ಅಂತಂದ್ರೆ ಅದನ್ನ ನಂಬ್ಯಾರಲ್ಲ, ಅದನ್ನ ಹೇಳು. ಯಾರು ನಂಬ್ತಾರಕ್ಕ, ಯಾರು ಕೊಡ್ತಾರಕ್ಕ ಈಗಿನ ಕಾಲದಾಗ ಇನ್ನೊಂದು ಅವಕಾಶನ? ಅದೇ ಹೇಳು ನೀನು. ನಿನ್ನನ್ನು ಕಂಡಮ್ ಮಾಡಿ ಅಥವಾ ನೀ ತಪ್ಪು ಮಾಡಿರೋದನ್ನ ಹೈಲೈಟ್ ಮಾಡಿ ನಾನು ಮಾತಾಡ್ತಿಲ್ಲ. ನೀ ಮಾಡಿರೋದಂತ್ರ ನಿಜ ಅಲ್ಲ, ಅದಂತ್ರ ಸುಳ್ಳಲ್ಲಲ್ಲ. ಹಂಗಂತೇಳಿ ಅವ್ರೇನೋ ಒಳ್ಳೆ ಮನಸ್ಸು ಮಾಡಿ ಒಳ್ಳೆ ತಂದಿಂದ ನನಗೆ ಕ್ಷಮಿಸಾರ. ಮತ್ ನೀ ಅದನ್ನ ಹೇಳ್ಬೇಡ, ಹಗ್ಲ ಮಗ್ಲ ಸಾಕ್ ಬಿಡು. ಅಯ್ಯೋ ಅಕ್ಕ, ನೀನ್ ಹಿಂಗ್ ಕಷ್ಟದಿಂದ ಹತ್ಕೊಂತ ನಿಂತ್ಕೊಂಡ್ರ ನಮ್ಗೆ ಯಾರಿಗ್ಯಾರ ಖುಷಿ ಇರತ್ತಂತ ಮಾಡಿ ಏನ? ಏನಿಲ್ಲ, ಅವತ್ತು ಅಷ್ಟೇ ನಿನ್ ಬರ್ಡೇ ದಿನ ಮಾವ ಎಷ್ಟು ಖುಷಿಯಿಂದ ನನ್ನನ್ನು ಕರ್ಕೊಂಬಂದ್ರು ಗೊತ್ತಾನ? ದಾರಿ ಉದ್ದಕ್ಕೂ ಬರೀ ನಿಂದ ಮಾತಾಡಿವಿ. ನಿನ್ಗೆ ಹಂಗೆ ಸರ್ಪ್ರೈಸ್ ಕೊಡಬೇಕು, ಏನು ಇಷ್ಟ ನಿನಗೆ, ಏನು ಇಷ್ಟ ಆಗಲ್ಲ, ಹೆಂಗಿರ್ಬೇಕು, ಯಾವ ಥರ ಮಾಡಿದ್ರೆ ಇಷ್ಟ, ಅದನ್ನ ಕೇಳ್ಕೊಂಡು ಬಂದಿದ್ದು ಮಾವ. ನೀನ ಅವ್ರನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಕ್ಕ.
ಹೋಗ್ಲಿ ಬಿಡವ, ಹೋಗ್ಲಿ ಬಿಡು, ಆಗಿದ್ದಾಗೋಗೈತಿ. ಇನ್ನರ ಚಂದಗ ಬುದ್ಧಿ ಬಂದು ಚಂದಗ ಎಲ್ಲರ ಜೊತೆಗೂ ನಮ್ಮ ಮನ್ಯಾಗ ನನ್ನ ಜೊತೆಗೆ ನಕ್ಕೋತಿದ್ರಷ್ಟೇ ಸಾಕು. ನಡ್ರಿ, ಊಟ ಮಾಡೋಣ.
ಹ್ಞೂ ಮಾವ, ನೀವು ಹೇಳೋದು ಕರೆಕ್ಟ್. Thanks ಮಾವ. ಇಲ್ಲ ಅಂದಿದ್ರೆ ಅಕ್ಕನಂದು ಹಠಕ್ಕ ನನ್ನ ಜೀವನನೂ ಹಾಳಾಗಿ ಹೋಗ್ತಿತ್ತು. ಭಾಳ thanks ಮಾವ.
ಸೀಮಾ.
ರೀ.
ಈ ವಿಷಯನ ಮೊದಲು ನನಗೆ ಹೇಳ್ಬೇಕಲ್ಲ, ನನಗೆ ಹೇಳ್ಬೋದಿತ್ತಲ್ಲ ಮನ್ಯಾಗ.
ನನಗೆ ಮುಖ ಇರ್ಲಿಲ್ರಿ ಈ ವಿಷಯ ನಿಮಗೆ ಹೇಳಕ್ ನಂಗೆ ಮುಖ ಇರಲಿಲ್ಲ. ಇನ್ನು ನೀವೆಲ್ಲಿ ಬೈತೀರೋ ಏನೋ, ನಿನಗೆ ಯಾಕೆ ಬೇಕಿತ್ತಿದು, ಹೋಗ್ಬೇಡಂತ ಹೇಳಿದ್ನಲ್ಲ ಅಂತ ಬೈತೀರೇನಂತ ನನಗೆ ಕರೆನ ಭಯ ಆಯ್ತ್ರಿ. ಅದಕ್ಕೆ ನಾನು ನಿರ್ಧಾರ ಮಾಡಿದ್ದೆ, ಹೋಗಿ ಹೇಳೋಣ ಅವ್ಗ ಅಪ್ಪಗ. ಕೇಳಿದ್ರು ಸರಿ, ಕೇಳಲಿಲ್ಲ ಅಂದ್ರೆ ನಾನು ಸೂಸೈಡ್ ಮಾಡ್ಕೊಂಡು ಸತ್ತು ಹೋಗಕ್ಕೆ ನಿರ್ಧಾರ ಮಾಡಿದ್ದೆ ರೀ.
ಏನು ಹುಚ್ಚಿ ಥರ ಮಾತಾಡ್ತಿದ್ದಿ? ಈಗಿನ ಕಾಲದ ಹುಡುಗಿಯರು ಹೆಂಗಿರ್ತಾರ, ನೀ ಹೆಂಗದಿ ನೋಡು. ಎಲ್ಲಾದು ಮಾಡರ್ನ್ ಮಾಡರ್ನ್ ಅಂತ ಹೇಳ್ತಿದ್ದಿ, ಯೋಚನೆ ಮಾತ್ರ ಒಬಿರಾಯನ್ ಕಾಲದ್ದನ. ಸಾಕು ಸುಮ್ಮನಿರು. ನೋಡು, ತಪ್ಪು ಮಾಡೋ ಮುಂದಾಗ ಯೋಚನೆ ಮಾಡಬೇಕು, ಯಾವುದು ತಪ್ಪು ಸರಿ ತಿಳ್ಕೊಬೇಕು. ಆಗ್ತೈತಿ, ಮನುಷ್ಯ ಅಂದ್ಮ್ಯಾಗ ತಪ್ಪು ಮಾಡೋದು ಸಹಜ. ಹಂಗಂತೇಳಿ ಎಲ್ಲದನ್ನು ಕ್ಷಮಿಸ್ತೀನಿ ಅಂತಲ್ಲ. ನಿನ್ನ ತಪ್ಪುಗಳ ಸರಣಿ ಇದ ಕೊನೆ ಆಗಬೇಕು. ಹ್ಞೂ ಏನು ಹೇಳ್ತಾರೆ ದೊಡ್ಡವ್ರು ಅನ್ನೋದು ಮೊದಲು ಅರ್ಥ ಮಾಡ್ಕೊ. ಇನ್ನರ ಚಂದಾಗ ತಿದ್ಕೊಂಡು ನಡ್ಕೊಂಡು ಹೋಗು. ನಡಿ, ಹೊಟ್ಟೆ ಸತ್ ನನಗೆ. ಉಣಿಸ್ಕೊಟ್ಟಿಲ್ಲ, ತಿನ್ನಿಸ್ಕೊಟ್ಟಿಲ್ಲ, ಮನ್ಯಾಗ ಚಾನು ಕುಡಿಸ್ಕೊಟ್ಟಿಲ್ಲ. ಮೊದಲು ಊಟಕ್ಕೆ ಊಟಕ್ಕೆ ಹಚ್ಚಿ ನಡಿ.
ಹ್ಞೂ ನೀವು ಬರ್ರಿ, ಅಪ್ಪಾಜಿದ ಪಂಚಾಯ್ತಿ ಕೊಡ್ತೀನಿ. ನಿಮ್ಮ ಬಟ್ಟೆನೂ ತಗೊಳ್ಸ್ಕೊಡ್ಲಿಲ್ಲ, ಪಂಚೆ ಹಾಕೊಡ್ರಿ, ಬನ್ನಿನ ಮ್ಯಾಗ ಇರ್ರಿ. ಬೆಳಗ್ಗೆನೆ ಹೊರಡೋದಂತೀರಲ್ಲ.
ಹ್ಞೂ ಮೊದಲು ಕಣ್ಣೀರು ಒರೆಸ್ಕೊ. ನೋಡು, ಆಡಂಬರವಾಗಿ ಫೋನ್ಯಾಗ ಸ್ಟೇಟಸ್ ಇಟ್ಟು ವಿಶ್ ಮಾಡಿ ಗ್ರ್ಯಾಂಡಾಗಿ ಸರ್ಪ್ರೈಸ್ ಕೊಟ್ರನ ಪ್ರೀತಿ ಇರತ್ತಂತಲ್ಲ. ಪ್ರೀತಿಯಿಂದ ನಿನ್ನ ಹಣೆಗೊಂದು ಮುತ್ತಿಟ್ಟು ಹ್ಯಾಪಿ ಆ್ಯನಿವರ್ಸರಿ ಅಂತ ಹೇಳೋದಾಗ್ಲಿ, ಹ್ಯಾಪಿ ಬರ್ಡೇ ಅಂತ ಹೇಳ್ತೀವಲ್ಲ, ಅದು ನಿಜವಾದ ಪ್ರೀತಿ, ನಿಜವಾದ ಕಾಳಜಿ. ನಾಲ್ಕು ಮಂದಿಗೆ ತೋರಿಸೋ ಥರ ಬದುಕೋದು ಪ್ರೀತಿ ಅಲ್ಲ. ಅದನ್ನ ಅರ್ಥ ಮಾಡ್ಕೊ. ನನ್ನ ನಿನ್ನ ಮಧ್ಯೆ ಇರೋ ಪ್ರೀತಿ ನಮ್ಮಿಬ್ಬರ ಮಧ್ಯೆ ಮಾತ್ರ ಇರಬೇಕು. ಹೊರಗ್ಲವ್ರಿಗೆ ಹೊಟ್ಟೆ ಉರ್ಸಕ್ಕಿರಬಾರ್ದು. ತಿಳಿತು ಅನ್ಕೊಂಡೀನಿ. ನಡಿ, ಪಂಚಿ ಕೊಡು.